ಎಂಟು, ಐದು ಹಾಗೆ ಒಂಬತ್ತನೇ ತರಗತಿಯ ಪರೀಕ್ಷೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಐದನೇ ತರಗತಿಯವರೆಗೆ ಎಂಟು ಹಾಗೆ ಒಂಬತ್ತನೇ ತರಗತಿಯ ಪರೀಕ್ಷೆಗಳನ್ನ ಇದೀಗ ಮುಂದೂಡಿದ್ದಾರೆ. ಪರೀಕ್ಷೆಯನ್ನ ಮುಂದೂಡಿರುವಂತಹ ಶಿಕ್ಷಣ ಇಲಾಖೆ, ಯಾಕೆಂದ್ರೆ ಸುಪ್ರೀಂನಲ್ಲಿ ತಡೆ ಇರುವಂತಹ ಹಿನ್ನೆಲೆಯಲ್ಲಿ ಪರೀಕ್ಷೆಯನ್ನ ಇದೀಗ ಮುಂದೂಡಿಕೆ ಮಾಡಲಾಗಿದೆ. ಮೂರು ತರಗತಿಯ ಪರೀಕ್ಷೆಗಳನ್ನ ಮುಂದೂಡಿಕೆ ಮಾಡಲಾಗಿದೆ. ಈಗಾಗಲೇ ನಡೀತಾ ಇರುವಂತಹ ಪರೀಕ್ಷೆಯನ್ನ ಮುಂದೂಡಿದ್ದಾರೆ. ಪರೀಕ್ಷೆ ನಡೀತಾ ಇದೆ, ಈ ನಡುವೆ ಮುಂದೆ ನಡಿಬೇಕಿರುವಂತಹ ಪರೀಕ್ಷೆಯನ್ನ ಮುಂದು ಹಾಕಲಾಗಿದೆ. ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತೆ ಕಾವೇರಿ ಆದೇಶವನ್ನ ಹೊರಡಿಸಿದ್ದಾರೆ. ಐದನೇ ತರಗತಿ, ಎಂಟನೇ ತರಗತಿ ಹಾಗೆ ಒಂಬತ್ತನೇ ತರಗತಿಯ ಪರೀಕ್ಷೆಗಳನ್ನ ಶಿಕ್ಷಣ ಇಲಾಖೆ ಮುಂದೂಡಿದೆ. ಇನ್ನು ಐದು, ಎಂಟು, ಒಂಬತ್ತನೇ ತರಗತಿ ಪರೀಕ್ಷೆ ನಡೆಸೋದಕ್ಕೆ ಸುಪ್ರೀಂನಿಂದ ತಡೆ ಇರುವಂತಹ ಹಿನ್ನೆಲೆ ಈಗಾಗಲೇ ನಡೀತಾ ಇರುವಂತಹ ಪರೀಕ್ಷೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಶಿಕ್ಷಣ ಇಲಾಖೆ ಪರೀಕ್ಷೆಯನ್ನ ಮುಂದೂಡಿದ್ದಾರೆ. ಶಾಲಾ ಶಿಕ್ಷಣ ಇಲಾಖೆಯ ಆಯುಕ್ತೆ ಕಾವೇರಿ ಆದೇಶವನ್ನ ಹೊರಡಿಸಿದ್ದಾರೆ. ನೀವು ನೋಡ್ತಾ ಇದ್ದೀರಲ್ಲ ದೃಶ್ಯದಲ್ಲಿ, ಈಗಾಗಲೇ ಎಕ್ಸಾಮ್ಗಳು ನಡೀತಾ ಇದೆ. ಐದನೇ ತರಗತಿ ಹಾಗೆ ಎಂಟನೇ ತರಗತಿ ಮತ್ತೆ ಒಂಬತ್ತನೇ ತರಗತಿ ಮಕ್ಕಳಿಗೆ ಇದೀಗ ಮುಂದೆ ಇರುವಂತಹ ಪರೀಕ್ಷೆಗಳನ್ನ ಮುಂದೂಡಿಕೆ ಮಾಡಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿನಯ್. ವಿನಯ್, ಈಗ ಇರುವಂತಹ ಅಪ್ಡೇಟ್ಸ್ ಏನು ಅಂತ?
ಮೊದಲಿಂದನೂ ಕೂಡ ಕಳೆದ ವರ್ಷವೂ ಕೂಡ ಐದು ಎಂಟನೇ ತರಗತಿ ಮಾಡಿದಂತ ಸಮಯದಲ್ಲೂ ಕೂಡ ಸಾಕಷ್ಟು ವಿರೋಧ ಕೇಳಿ ಬಂದಿತ್ತು. ಈ ವರ್ಷ ಶಿಕ್ಷಣ ಇಲಾಖೆ ಮತ್ತೆ ಐದು, ಎಂಟು, ಒಂಬತ್ತು ಮತ್ತು ಹನ್ನೊಂದನೇ ತರಗತಿಗಳಿಗೆ ಮೌಲ್ಯಾಂಕನ ಪರೀಕ್ಷೆಗಳನ್ನ ಬೋರ್ಡ್ ಮಾದರಿಯಲ್ಲಿ ನಡೆಸೋದಕ್ಕೆ ಮುಂದಾಗಿತ್ತು. ಸದ್ಯಕ್ಕೆ ಇದಕ್ಕೆ ಹಲವು ವಿರೋಧಗಳು ಕೂಡ ಕೇಳಿ ಬಂದಿತ್ತು. ಖಾಸಗಿ ಶಾಲೆಗಳ ಒಕ್ಕೂಟ ಕುಸುಮ ಮತ್ತು ರುಪ್ಸಾ ಕೂಡ ಇದನ್ನ ಪ್ರಶ್ನಿಸಿ ಕೋರ್ಟ್ ಮೊರೆಯನ್ನು ಹೋಗಿದ್ವು. ಹೈಕೋರ್ಟ್ ಅಲ್ಲಿ ಕಳೆದ ವಾರ ಇದಕ್ಕೆ ತಡೆ ಕೂಡ ಸಿಕ್ಕಿತ್ತು. ಇದಾದ ಬಳಿಕ ಇದನ್ನ ಪ್ರಶ್ನಿಸಿ ಶಾಲಾ ಶಿಕ್ಷಣ ಇಲಾಖೆ ಮೇಲ್ಮನವಿ ಹೋಗಿತ್ತು. ಮೇಲ್ಮನವಿ ಹೋದಂತ ಸಂದರ್ಭದಲ್ಲಿ ಸರ್ಕಾರದ ನಡೆಯನ್ನ ಹೈಕೋರ್ಟ್ ಎತ್ತಿಡಿದಿತ್ತು. ಹೀಗಾಗಿ ಪರೀಕ್ಷೆಗಳನ್ನ ನಡೆಸೋದಕ್ಕೆ ಅವಕಾಶ ಸಿಕ್ಕಿತ್ತು. ಹೀಗಾಗಿ ಸೋಮವಾರದಿಂದ ಪರೀಕ್ಷೆಗಳು ಕೂಡ ಶುರುವಾಗಿದ್ವು. ಅಂದ್ರೆ ನಿನ್ನೆಯಿಂದ ಕೂಡ ಪರೀಕ್ಷೆ ಶುರುವಾಗಿತ್ತು. ಆದ್ರೆ ಇವತ್ತು ಅದನ್ನ ಪ್ರಶ್ನಿಸಿ ನಿನ್ನೆನೆ ಪ್ರಶ್ನಿಸಿ ರುಪ್ಸಾ Karnataka ದವರು ಕೂಡ Supreme Court ಮೆಟ್ಲಿಗೆ ಏರಿದ್ರು. ಹೀಗಾಗಿ Supreme Court ಅಲ್ಲಿ ಇವತ್ತು ಅದಕ್ಕೆ ಪರೀಕ್ಷೆಯನ್ನ ನಡೆಸುವುದಕ್ಕೆ ತಡೆ ಬಂದಿದೆ. ಮುಂದಿನ ಆದೇಶದವರೆಗೂ, ಅಂದ್ರೆ ಸಂಪೂರ್ಣವಾಗಿ ವಿಚಾರಣೆ ಆಗುವುದರವರೆಗೂ ಕೂಡ ಪರೀಕ್ಷೆಗಳನ್ನ ಮಾಡಬೇಡಿ ಅನ್ನೋ ಸೂಚನೆ ಬಂದ ಬೆನ್ನಲ್ಲೇ ಈಗ ಶಿಕ್ಷಣ ಇಲಾಖೆ ಕೂಡ ನಾಳೆ ನಡೆಯಬೇಕಿದ್ದಂತ ಪರೀಕ್ಷೆಗಳನ್ನ ಐದು, ಎಂಟು, ಒಂಬತ್ತನೇ ತರಗತಿಗಳಿಗೆ ನಡೆಯಬೇಕಾಗಿದ್ದಂತ ಪರೀಕ್ಷೆಗಳನ್ನ ಮುಂದೂಡಿದೆ. ಅಂದ್ರೆ ಮುಂದಿನ ಆದೇಶ ಮತ್ತು ತೀರ್ಪು ಮತ್ತು ಈ ಬಗ್ಗೆ ವಿಚಾರಣೆ ಬರುವವರೆಗೂ ಕೂಡ ಪರೀಕ್ಷೆಗಳನ್ನ ಮುಂದೂಡಿದೆ. ಹೀಗಾಗಿ ಸದ್ಯಕ್ಕೆ ಒಂದು ಗೊಂದಲ ಏನಂದ್ರೆ ವಿದ್ಯಾರ್ಥಿಗಳಿಗೆ ಈಗ ಮೊದಲು ಹೈಕೋರ್ಟ್ ಅಲ್ಲಿ ಆದಂತ ಸಮಯದಲ್ಲಿ ಮುಂದೂಡಿ ತಡೆ ಸಿಕ್ಕಾಗ ಮುಂದೂಡಿಕೆ ಮಾಡಲಾಗಿತ್ತು. ಜೊತೆಗೆ ಶಾಲಾ ಶಿಕ್ಷಣ ಇಲಾಖೆ ಮೇಲ್ಮನೆ ಹೋದಾಗ ಮತ್ತೆ ಅವಕಾಶ ಸಿಕ್ಕಿತ್ತು. ಈಗ Supreme Court ಅಲ್ಲಿ ತಡೆ ಸಿಕ್ಕಿದೆ, ಮತ್ತೆ ಪರೀಕ್ಷೆಗಳು ಮುಂದೂಡಿಕೆ ಆಗಿದೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಇದೊಂದು ರೀತಿಯಂತಹ ಸಂಕಷ್ಟಕ್ಕೆ ಕಾರಣ ಆಗಿದೆ. ಖಾಸಗಿ ಶಾಲೆಗಳು ಮತ್ತು ಸರ್ಕಾರದ ನಡುವಿನ ಹಗ್ಗ ಜಗ್ಗಾಟ, ಪ್ರತಿಷ್ಠೆ, ಪರೀಕ್ಷೆಗಳನ್ನ ಮಾಡ್ಲೇಬೇಕಂತ ಹೇಳಿ ಶಿಕ್ಷಣ ಇಲಾಖೆ ಹಠಕ್ಕೆ ಬಿದ್ದಿದೆ. ಆದ್ರೆ ಖಾಸಗಿ ಶಾಲೆಗಳು ಪರೀಕ್ಷೆ ಬೇಡ ಅನ್ನೋಂಥದನ್ನ ಪ್ರಶ್ನಿಸಿ ಮೇಲ್ಮನೆ ಹೋಗ್ತಿರೋದು ಸದ್ಯಕ್ಕೆ ವಿದ್ಯಾರ್ಥಿಗಳಿಗೆ ಗೊಂದಲ ಇದೆ. ಹೀಗಾಗಿ ಸದ್ಯಕ್ಕೆ ಇದರ ವಿಚಾರಕ್ಕೆ ಸಂಬಂಧಪಟ್ಟಂತೆ Supreme Court ಅಲ್ಲಿ ಸಂಪೂರ್ಣವಾಗಿ ಒಂದು ಜಡ್ಜ್ಮೆಂಟ್ ಬರುವವರೆಗೂ ಕೂಡ ಪರೀಕ್ಷೆಯನ್ನ ಮುಂದೂಡಿ ಅಥವಾ ಅದನ್ನ ಸದ್ಯಕ್ಕೆ ನಡೆಸಬೇಡಿ ಅನ್ನೋ ಸೂಚನೆ ಸೂಚನೆ ಬೆನ್ನಲ್ಲೇ ಶಾಲಾ ಶಿಕ್ಷಣ ಇಲಾಖೆ ಕೂಡ ಈಗ ನಾಳೆ ನಡೆಯಬೇಕಾದ ಪರೀಕ್ಷೆಗಳನ್ನ ಮುಂದೂಡಿರುವಂತದ್ದು. ಚೈತ್ರ.
Thank you Vinay ಡೀಟೇಲ್ಸ್ಗಾಗಿ. ಇಲ್ಲಿ ಐದು, ಎಂಟು, ಒಂಬತ್ತು ಶಿಕ್ಷಣ ಇಲಾಖೆ ಅಂದ್ರೆ ಹೇಳಿದ್ರೆ ಕಾಲೇಜಿನ ಶಿಕ್ಷಕರು ಯಾವ ರೀತಿಯಾಗಿ ಹೇಳ್ತಾರೆ ಅಂತ ಹೇಳಿದ್ರೆ ಎಂಟು ಮತ್ತು ಒಂಬತ್ತನೇ ತರಗತಿ ಬ್ರಿಡ್ಜ್ ಎಕ್ಸಾಮ್ ರೀತಿಯಾಗಿ ಹತ್ತನೇ ತರಗತಿಯ ಪರೀಕ್ಷೆಗಳಿಗೆ ಪೂರಕವಾಗಿರುತ್ತೆ, ಹಾಗಾಗಿ ನಾವು ಈ ಎಕ್ಸಾಮ್ಗಳನ್ನ ಕಂಡಕ್ಟ್ ಮಾಡ್ತೀವಿ ಅನ್ನೋದಾಗಿ. ಆದ್ರೆ ಇವಾಗ ಈ ಎಕ್ಸಾಮ್ಗಳನ್ನ ಮುಂದೂಡಿಕೆ ಮಾಡಲಾಗಿದೆ.